ಕಾರವಾರದ ಕಾಳಿ ಸಂಗಮ ಸ್ಥಳದಲ್ಲಿ ಕಡಲ ತೀರವನ್ನೇ ಆಪೋಷಣೆಗೈದಿರುವ ಕಡಲು ಸರಿಸುಮಾರು 25 ಎಕರೆಯಷ್ಟು ನುಂಗಿ ಸಂಗಮದ ದಾರಿಯನ್ನ ಹಿರಿದಾಗಿಸಿದ್ದು, ಈ ಹಿಂದೆ ಕಾಣುತ್ತಿದ್ದ ಮೈದಾನದ ಜಾಗ ಕಡಲ ಒಡಲನ್ನ ಸೇರಿಕೊಂಡಿದೆ. ಕಾರವಾರದ ಕಾಳಿ ಸಂಗಮ ಸ್ಥಳವೆಂದರೆ ಬಲು ಸುಂದರ ತಾಣ. ಕಡಲ ತೀರದಲ್ಲಿ ಹತ್ತಾರು ಎಕರೆ ಗಾಳಿ ಗಿಡದ ನಡುತೋಪು ಬಲಿತಿದ್ದು, ಕಳೆದ ವರ್ಷದವರೆಗೂ ಇದು ಸಂಗಮ ಸ್ಥಳದ ಅಪಾಯದಿಂದ ದೂರವೇ ಇತ್ತು. ಹೀಗಾಗಿ ಸಂಗಮ ಸ್ಥಳದಿಂದ ಕಾರವಾರಕ್ಕೆ ಕಡಲ ತೀರದಲ್ಲಿ ಹಾದು ಬರುವಾಗ ಗಾಳಿ ಗಿಡದ ನಡುತೋಪು ಕನಿಷ್ಠ 2 ಮೀಟರ್ ಅಂತರದಲ್ಲಿ ಕಾಣುತ್ತಿತ್ತು. ಅಲ್ಲದೆ ಕಾರವಾರದಿಂದ ಕೋಡಿಭಾಗದವರೆಗೂ ಕಡಲ ತೀರದ ಮೇಲ್ಭಾಗದಲ್ಲಿ ಕಂಡುಬರುತ್ತಿದ್ದ ಗಾಳಿ ನಡುತೋಪಿಗೆ ಪರ್ಯಾಯವಾಗಿ ಕಡಲ ತೀರದಲ್ಲಿ ಹತ್ತಾರು ಎಕರೆ ಜಾಗದಲ್ಲಿ ಮತ್ತೊಂದು ನಡುತೋಪು ಕಂಡುಬರುತ್ತಿತ್ತು. ಕಡಲ ತೀರದಿಂದ ದೂರವೇ ಇದ್ದ ಈ ನಡುತೋಪು ಕಡಲ ಅಲೆಯ ಅಪಾಯಕ್ಕೆ ಯಾವತ್ತೂ ಒಳಗಾಗುವ ಸಾಧ್ಯತೆ ಇಲ್ಲವೆಂದು ಭಾವಿಸಲಾಗುತ್ತಿತ್ತು. ಹಿಂದಿನ ವರ್ಷದವರೆಗೂ ಕಾರವಾರದ ಕಡಲ ತೀರದಲ್ಲಿ ಮಳೆಗಾಲದ ಸಮುದ್ರ ಕೊರೆತ ಹೊಸ ಹೊಸ ಜಾಗ ಹುಡುಕುತ್ತಲೇ ಇರುವುದು ಸಾಮಾನ್ಯ. ಹಿಂದಿನ ವರ್ಷ ಹೋಟೆಲ್ ಅಜ್ವಿ ಮತ್ತು ರಾಕ್ ಗಾರ್ಡನ್ ಬಳಿ ಸಮುದ್ರ ಕೊರೆತು ಅವಾಂತರ ಮಾಡಿದ್ದ ಕಡಲು ಕೋಡಿಭಾಗದ ಸಾಲುಮರದ ತಿಮ್ಮಕ್ಕ ಉದ್ಯಾನವನ ತೀರ ಪ್ರದೇಶಕ್ಕೂ ನುಗ್ಗಿತ್ತು. ಆದರೆ ಪ್ರಸಕ್ತ ಮಳೆಗಾಲದಲ್ಲಿ ಈ ಸ್ಥಳಗಳಿಗೆ ಅಷ್ಟೇನೂ ಹಾನಿಯಾಗಿಲ್ಲ. ಬದಲಾಗಿ ನೀರಿನ ಒಳಹರಿವು ಬದಲಾಗಿ ಕಾಳಿ ಸಂಗಮ ಸ್ಥಳದ ಬಳಿ ತಿರುವು ಕಂಡಿದೆ. ಅಲ್ಲಿನ ಕಡಲ ತೀರವನ್ನ ಕೊರೆತು ವಿಶಾಲ ಸ್ಥಳವನ್ನ ನುಂಗಿ ಹಾಕಿದೆ. ಕ್ರಿಕೆಟ್ ಮೈದಾನದಷ್ಟು ವಿಶಾಲವಾಗಿದ್ದ ಕಾಳಿ ಸಂಗಮ ಸ್ಥಳದ ಕಡಲ ತೀರ ಇದೀಗ ಕಾಣೆಯಾಗಿದೆ. ಸಂಗಮ ಸ್ಥಳದ ನೀರಿನ ಹರಿವು ಮಾರ್ಗ ವಿಸ್ತಾರವಾಗಿ ಕಡಲ ತೀರದ ಸಮುದ್ರದೊಳಗೆ ಸೇರಿಕೊಂಡಿದೆ. ಇದರೊಂದಿಗೆ ಕಡಲ ತೀರದ ವಿಶಾಲ ಸ್ಥಳದಲ್ಲಿದ್ದ ಗಾಳಿ ಮರದ ನಡುತೋಪು ಕಡಲಂಚಿಗೆ ಬರುವಂತಾಗಿದೆ. ಭರತದ ವೇಳೆ ಗಾಳಿ ಮರದ ನಡುತೋಪಿಗೆ ನುಗ್ಗುತ್ತಿರುವ ಕಡಲ ಅಲೆ ಹಂತ ಹಂತವಾಗಿ ಮರಗಳನ್ನ ನೆಲಕ್ಕುರುಳಿಸುತ್ತಿದೆ. ಆದರೆ ಇದೀಗ ಮಳೆಗಾಲ ಮುಗಿದಿರುವ ಕಾರಣ ಹೆಚ್ಚಿನ ಅಪಾಯವೇನೂ ಸಂಭವಿಸದೇ ಇದ್ರೂ ಕಾಳಿ ಸಂಗಮ ಸ್ಥಳದ ವಿಶಾಲ ಜಾಗ ಮಾತ್ರ ಸಮುದ್ರದ ಒಡಲು ಸೇರಿಕೊಳ್ಳುವಂತಾಗಿದೆ. ಕಡಲತೀರ ಸಮುದ್ರದ ಒಡಲು ಸೇರಿದ್ದರಿಂದ ಸಂಗಮ ಸ್ಥಳ ಹರಿವಿನ ವ್ಯಾಪ್ತಿ ಮತ್ತಷ್ಟು ಅಗಲವಾಗಿದೆ. ಒಂದೊಮ್ಮೆ ಮುಂದಿನ ವರ್ಷ ಮಳೆಗಾಲದಲ್ಲಿ ಕಾರವಾರ ಕೋಡಿಭಾಗದ ನಡುವಿನ ಸಮುದ್ರ ತೀರದ ನೀರಿನ ಒಳಹರಿವು ಮಾರ್ಗ ಪಥ ಬದಲಾಗದೇ ಇದ್ದಲ್ಲಿ ಗಾಳಿ ನಡುತೋಪು ಜಲದ ಪಾಲಾಗಲಿದೆ ಎಂದೇ ಹೇಳಲಾಗುತ್ತಿದೆ. ಕಳೆದ ವರ್ಷದವರೆಗೂ ಕಡಲ ತೀರದ ವಾಯುವಿಹಾರಿಗಳ ಕಣ್ಣಳತೆ ದೂರದಲ್ಲಿದ್ದ ನಡುತೋಪು ಇದೀಗ ತೀರದ ಹತ್ತಿರವೇ ಬಂದಿದ್ದು, ಅದನ್ನ ಸಮೀಪದಲ್ಲಿ ದಾಟಿಯೇ ವಿಹಾರಕ್ಕೆ ಮುಂದುವರಿಯಬೇಕಾದ ಸ್ಥಿತಿಯಿದೆ. ಕಳೆದ ಹಲವು ವರ್ಷಗಳಿಂದ ಕಡಲ ತೀರದಲ್ಲಿ ವಾಯುವಿಹಾರ ನಡೆಸುವವರಿಗೆ ಈ ಬೆಳವಣಿಗೆ ತುಸು ಅಚ್ಚರಿ ಎನ್ನುವಂತೆ ಕಂಡುಬಂದಿದೆ. ಕಡಲಿಗೆ ಅದೆಂಥ ಶಕ್ತಿ ಇದೆ ನೋಡಿ. ವಿಶಾಲವಾಗಿದ್ದ ಮತ್ತು ಬಯಲು ಸ್ಥಳದಂತೆ ಕಂಡುಬರುತ್ತಿದ್ದ ಸ್ಥಳವನ್ನೇ ನುಂಗಿ ಇದೀಗ ತನ್ನ ಒಡಲನ್ನ ಸೇರಿಸಿಕೊಂಡಿದೆ. ಪ್ರತಿ ವರ್ಷವೂ ಕಡಲ ತೀರದಲ್ಲಿ ಮಳೆಗಾಲದಲ್ಲಿ ಒಂದೊಂದು ಸ್ಥಳವನ್ನ ತೀವ್ರ ಕೊರೆತಕ್ಕೆ ಒಳಗಾಗಿ ಗಿಡಮರಗಳೆಲ್ಲ ನಾಶವಾಗುತ್ತಿದೆ. ಅಲ್ಲದೆ ಸಮುದ್ರವು ಹತ್ತಿರ ಅಗತ್ಯವಾಗಿದೆ ಎಂದು ಕಡಲ ತೀರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ವಾಯುವಿಹಾರ ನಡೆಸುತ್ತಿರುವವರೋರ್ವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ದಿನದಂದು ಗೋಕರ್ಣ ಮುಖ್ಯ ಕಡಲ ತೀರದಲ್ಲಿರುವ ಶ್ರೀ ಲಕ್ಷ್ಮಣ ರಾಮ ಸೀತಾ ಮಂದಿರದಲ್ಲಿ ವಿಶೇಷ ಪೂಜೆ ಹಾಗೂ ಮೆರವಣಿಗೆ, ಸಭಾ ಕಾರ್ಯಕ್ರಮ ನಡೆಸುವ ಕುರಿತು ಮಂದಿರದ ಅರ್ಚಕರೊಂದಿಗೆ ಸಾರ್ವಜನಿಕರ ಸಭೆ ಬ್ರಾಹ್ಮಣ ಪರಿಷತ್ ಸಭಾಭವನದಲ್ಲಿ ನಡೆಯಿತು. ಮುಂಬರುವ ಜನವರಿ 22ರಂದು ಅಲ್ಲಿ ಕಾರ್ಯಕ್ರಮ ನಡೆಯುವ ವೇಳೆ ಗೋಕರ್ಣದ ಮಂದಿರದಲ್ಲಿ ಮುಂಜಾನೆ ಧಾರ್ಮಿಕ ಪೂಜೆ, ಸಂಜೆ ಮೆರವಣಿಗೆ, ಸಭಾ ಕಾರ್ಯಕ್ರಮ ನಡೆಯುವ ಕುರಿತು ಚರ್ಚಿಸಲಾಯಿತು. ಅಲ್ಲದೆ ಡಿಸೆಂಬರ್ 27ರಂದು ಪುನಃ ಸಭೆ ಸೇರಿ ಪೂರ್ವ ತಯಾರಿಯನ್ನ ಅವಲೋಕಿಸಲು ನಿರ್ಣಯಿಸಲಾಯಿತು. ಈ ವೇಳೆ ಮಂದಿರದ ಅರ್ಚಕ ವೇದಮೂರ್ತಿ ಪ್ರಕಾಶ್ ಅಂಬೇಕರ್, ಬ್ರಾಹ್ಮಣ ಪರಿಷತ್ ಅಧ್ಯಕ್ಷ ವೇದಮೂರ್ತಿ ಚಂದ್ರಶೇಖರ್ ಅಡಿ, ವೇದ ಸುಬ್ರಹ್ಮಣ್ಯ ಪಂಡಿತ್ ಶಂಕರ್ ಗೋಪಿ, ಹರಿಹರೇಶ್ವರ ವೇದವಿದ್ಯಾಪೀಠದ ಪ್ರಾಚಾರ್ಯ ಉದಯ್ ಮಯ್ಯರ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಜುನಾಥ್ ಜನ್ನು, ರವಿ ಗುನಗ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಶೆಟ್ಟಿ, ಗಣಪತಿ ಅಡಿ, ಪ್ರಕಾಶ್ ಗೌಡ, ಊರಿನ ಹಿರಿಯ ವಿದ್ವಾಂಸರು ಸೇರಿದಂತೆ ವಿವಿಧ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ, ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ. ಇಂಡಿಯನ್ ಬ್ಯಾಂಕ್ ಎದುರು, CP Bazaar Road, Sirsi. JS Building, JN Road, Dandeli. KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.